ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸದಾಗಿ ಆಸ್ತಿ ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ತುಂಬ ಇಂಪಾರ್ಟೆಂಟ್ ಇದೆ. ಹಾಗೆ ಖಾತಾ ಎಂದರೇನು, A ಖಾತಾ ಮತ್ತು B ಖಾತಾ ಎಂದರೇನು, ಇವೆರಡರ ವ್ಯತ್ಯಾಸ ಏನು ಅನ್ನೋದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಪೂರ್ತಿ ನೋಡಿ. ಮೊದಲಿಗೆ ಖಾತಾ ಎಂದರೇನು ಅನ್ನೋದ್ರ ಬಗ್ಗೆ ನೋಡೋಣ. ಖಾತಾ ಎನ್ನುವುದು ಆಸ್ತಿಗೆ ಸಂಬಂಧಿಸಿದ ಪ್ರಮಾಣ ಪತ್ರ. ಇದರಲ್ಲಿ ಆಸ್ತಿಯ ವಿಸ್ತೀರ್ಣ ಹಾಗೂ ಆಸ್ತಿ ಯಾರ್ಯಾರಿಗೆ ಸೇರಬೇಕು ಹಾಗೂ ಎಲ್ಲ ಸಂಪೂರ್ಣ ಮಾಹಿತಿ ಈ ಪತ್ರದಲ್ಲಿ ಇರುತ್ತದೆ. ಖಾತಾ ಪತ್ರ ಇದ್ದರೆ ಮಾತ್ರ ನಮಗೆ ಕಟ್ಟಡ ಕಟ್ಟೋದಕ್ಕಾಗಲಿ ಹಾಗೂ ಲೇಔಟ್ ಮಾಡೋದಕ್ಕಾಗಲಿ ಹಾಗೂ ಬ್ಯಾಂಕ್ನಲ್ಲಿ ಸಾಲ ಹಾಗೂ ವಿದ್ಯುತ್ ಸಂಪರ್ಕ ಅಂದರೆ ಪವರ್ ಸಪ್ಲೈ ಹಾಗೂ ನೀರಿನ ಸಂಪರ್ಕ ಅಂದರೆ ವಾಟರ್ ಸಪ್ಲೈ ಸೇರಿದಂತೆ ಹಲವು ಸೌಲಭ್ಯ ಸಿಗುತ್ತದೆ. ಇದು ಖಾತಾ ಪತ್ರದ ಅರ್ಥ. A ಖಾತಾ ಮತ್ತು B ಖಾತಾ ಎಂದರೇನು ಹಾಗೂ ಇವೆರಡರ ವ್ಯತ್ಯಾಸ ಏನೇನಿದೆ ಅಂತ ನೋಡೋಣ. ಮೊದಲಿಗೆ A ಖಾತಾ ಎಂದರೇನು ಅಂತ ನೋಡೋಣ.
A ಖಾತಾ ಎಂದರೆ ಆಸ್ತಿ ಕಾನೂನುಬದ್ಧವಾಗಿರುತ್ತದೆ. A ಖಾತಾ ಇದ್ದರೆ ಕಟ್ಟಡಗಳನ್ನು ಅಥವಾ ಲೇಔಟ್ಗಳನ್ನು ಕಾನೂನುಬದ್ಧವಾಗಿ ನಿರ್ಮಾಣ ಮಾಡಬಹುದು. ಸರಿಯಾಗಿ ತೆರಿಗೆ ದಾಖಲಾತಿಗಳನ್ನು ಹೊಂದಿರುವ ಆಸ್ತಿ ಎಂದು ಗುರುತಿಸಬಹುದು. ಪ್ರೈವೇಟ್ ಮತ್ತು ಗೌರ್ಮೆಂಟ್ ಬ್ಯಾಂಕಲ್ಲಿ ಲೋನ್ ಅರ್ಹತೆಯನ್ನು ಎ ಖಾತಾ ಹೊಂದಿರುತ್ತೆ. ನೆಕ್ಸ್ಟು, ಆಸ್ತಿ ಮಾರಾಟ ಮಾಡೋದಾಗಲಿ ಅಥವಾ ವರ್ಗಾವಣೆ ಮಾಡೋದಾಗಲಿ ಅಥವಾ ಜಮೀನನ್ನು ಅಭಿವೃದ್ಧಿ ಮಾಡೋದಾಗಲಿ ಮಾಡಬೇಕು ಅಂತ ಅಂದರೆ ಕಾನೂನಿನ ರೀತಿಯಲ್ಲಿ ಸಂಪೂರ್ಣ ಅವಕಾಶ ಈ ಎ ಖಾತಾ ಹೊಂದಿರುವ ಆಸ್ತಿ ಮಾಲೀಕರಿಗೆ ಇರುತ್ತೆ. ಇದು ಎ ಖಾತಾ ಅಂತಂದರೆ. ನೆಕ್ಸ್ಟು ಬಿ ಖಾತಾ ಅಂತಂದರೆ ಏನು ಅಂತ ನೋಡೋಣ. ಬಿ ಖಾತಾ ಎಂಬುದು ಅಕ್ರಮ ಅಥವಾ ಅರೆ ಕಾನೂನು ಆಸ್ತಿ ಅಥವಾ ನಿವೇಶನ ಅಂತ ಕರೀತಾರೆ. ಕೃಷಿ ಜಮೀನಿನಲ್ಲಿ ಅಥವಾ ಅನಧಿಕೃತ ಜಾಗದಲ್ಲಿ ಮನೆಯನ್ನು ನಿರ್ಮಾಣ ಮಾಡಿಕೊಂಡಿರುವ ಜಮೀನಿಗೆ ಸಂಬಂಧಪಟ್ಟ ಇಲಾಖೆಯಿಂದ ಬಿ ಖಾತಾವನ್ನು ವಿತರಣೆ ಮಾಡಲಾಗುತ್ತದೆ. ಅಂತ ಅಂದರೆ ಬೇರೆಯವ್ರ ಜಾಗದಲ್ಲಿ ಮನೆ ಕಟ್ಕೊಂಡು ಅಲ್ಲೇ ವಾಸವಾಗಿ ಇರೋ ಅಂಥವ್ರಿಗೆ ಆ ಜಮೀನಿಗೆ ಸಂಬಂಧಪಟ್ಟ ಇಲಾಖೆಯವರು ಅವರಿಗೆ ಬಿ ಖಾತಾ ಅನ್ನೋ ಪತ್ರನ ವಿತರಣೆ ಮಾಡಿರ್ತಾರೆ. ನೆಕ್ಸ್ಟು, ಖಾಸಗಿ ಅಭಿವೃದ್ಧಿಯಡಿ ಬರುವ ಜಾಗಗಳಲ್ಲಿ ನೀಡಲಾಗುವ ದಾಖಲಾತಿಗೆ ಬಿ ಖಾತಾ ಎನ್ನುತ್ತಾರೆ. ಅಂತಂದರೆ ಖಾಸಗಿ ಅಭಿವೃದ್ಧಿಯಡಿ ಬರುವ ಜಾಗಗಳಿಗೆ ನೀಡಲಾಗುವ ದಾಖಲಾತಿಗೆ ಬಿ ಖಾತಾ ಅಂತ ಕರೀತಾರೆ. ಹಾಗೆಯೇ ಬಿ ಖಾತಾ ಹೊಂದಿರುವವರಿಗೆ ಯಾವುದೇ ಸರ್ಕಾರಿ ಅಥವಾ ಪ್ರೈವೇಟ್ ಬ್ಯಾಂಕಲ್ಲಿ ಲೋನ್ ಸಿಗೋದಿಲ್ಲ, ಲೋನ್ಗೆ ಅವಕಾಶ ಇವರಿಗೆ ಇರೋದಿಲ್ಲ. ಎ ಖಾತಾ ಮಾಲೀಕರಿಗೆ ಹೋಲಿಕೆ ಮಾಡಿ ನೋಡೋದಾದರೆ ಬಿ ಖಾತಾ ಮಾಲೀಕರಿಗೆ ಕಡಿಮೆ ಸೌಲಭ್ಯ ಸಿಗುತ್ತೆ. ಅದಲ್ಲದೆ ಹೆಚ್ಚುವರಿ ಕಟ್ಟಡ ಕಟ್ಟೋದಕ್ಕೂ ಕೂಡ ಅವಕಾಶ ಇರಲ್ಲ. ಮತ್ತು ಬ್ಯಾಂಕಲ್ಲಿ ಈ ಆಸ್ತಿಗೆ ಅಂತಂದರೆ ಬಿ ಖಾತಾ ಆಸ್ತಿಯ ಮೇಲೆ ಸಾಲವನ್ನು ತೆಗೆದುಕೊಳ್ಳೋಕೆ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಇನ್ನು ಕೆಲವು ಬ್ಯಾಂಕ್ಗಳಲ್ಲಿ ಬಿ ಖಾತಾ ಹೊಂದಿರೋರಿಗೆ ಸಾಲ ಕೊಡೋದೇ ಇಲ್ಲ. ಸೊ ಇದಕ್ಕೋಸ್ಕರ ಆಸ್ತಿ ಖರೀದಿ ಅಥವಾ ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡಿರೋರು ಎ ಖಾತಾ ಮತ್ತು ಬಿ ಖಾತಾ ಇವೆರಡರಲ್ಲಿ ಇರುವಂತಹ ವ್ಯತ್ಯಾಸಗಳನ್ನು ನೋಡಿ ಖರೀದಿ ಅಥವಾ ಮಾರಾಟ ಮಾಡಿ. ಯಾಕೆ ಅಂತಂದರೆ ಎ ಖಾತಾದಲ್ಲಿ ತುಂಬ ಸೌಲಭ್ಯ ಇರುತ್ತೆ, ಆದರೆ ಬಿ ಖಾತಾದಲ್ಲಿ ಆ ಥರ ಸೌಲಭ್ಯಗಳು ಏನೂ ಇರಲ್ಲ. ಯಾಕಂದರೆ ಇದು ಪ್ರೈವೇಟ್ ಜಾಗ ಆಗಿರುತ್ತೆ. ಖಾತಾ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಗೆ ನೀವು ನಿಮ್ಮ ಹತ್ತಿರದಲ್ಲಿರುವ ಗ್ರಾಮ ಪಂಚಾಯಿತಿ ಅಥವಾ BBMP ಅಥವಾ ತಾಲೂಕ್ ಪಂಚಾಯಿತಿ ಹೋಗ್ಬಿಟ್ಟು ಇದ್ರ ಬಗ್ಗೆ ಡೀಟೇಲ್ಸ್ನ ತಿಳ್ಕೊಂಡು ಆಸ್ತಿ ಖರೀದಿ ಅಥವಾ ಆಸ್ತಿ ಮಾರಾಟ ಮಾಡ್ಬೋದು.
I hope video ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.